ಡಾಕ್ಟ್ರೇ, ಕೊತ್ತಂಬರಿ ಸೊಪ್ಪಿನ ಆಯುರ್ವೇದದ ಉಪಯೋಗಗಳು ಯಾವುವು?
ಕೊತ್ತಂಬರಿ ಸೊಪ್ಪನ್ನು ಕೂಡ ನಾವು ಬಳಕೆ ಮಾಡಬಹುದು. ಕೊತ್ತಂಬರಿ ಸೊಪ್ಪಿನ ಜ್ಯೂಸ್ ಅನ್ನ ಫ್ರೆಶ್ ಆಗಿರುವಂತದ್ದು ಬಾಯಿ ಮುಕ್ಕಳಿಸೋದಕ್ಕೆ ಮೌತ್ ಅಲ್ಸರ್ಸ್ ಯಾರಿಗಾಗಿರತ್ತೆ ಅವರು ಯೂಸ್ ಮಾಡಬಹುದು. ಹಾಗೆ ಯಾರು ತುಂಬಾ ಗಿಡಿನೆಸ್, ತಲೆ ಸುತ್ತು ಬರ್ತಾ ಇರುತ್ತೆ, ಸ್ಟ್ರೆಸ್ ಇದೆ, ತುಂಬಾ ಆಂಗ್ಸೈಟಿ ಇದೆ ಅಂತ ಅಂದ್ರೆ, ಅಥವಾ ಕೋಪ ಯಾರು ಜಾಸ್ತಿ ಬರ್ತಾ ಇರುತ್ತೆ ಅಂಥವರೆಲ್ಲರೂ ಕೂಡ ಪಿತ್ತ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಜ್ಯೂಸನ್ನ ಯೂಸ್ ಮಾಡ್ಬೋದು. ಅದೇ ಒಂದು ಎಚ್ಚರಿಕೆ ಏನಂದ್ರೆ, ಜ್ಯೂಸ್ ಮಾಡುವಾಗ ನೀಟಾಗಿ ಕೊತ್ತಂಬರಿ ಸೊಪ್ಪನ್ನ ಒಂದು ಎರಡು ಮೂರು ಸಲ ಹಾಟ್ ಸಾಲ್ಟ್ ವಾಟರಲ್ಲಿ ವಾಶ್ ಮಾಡಿಬಿಟ್ಟು ಆಮೇಲೆ ಜ್ಯೂಸನ್ನು ಮಾಡಿಕೊಂಡು ಯೂಸ್ ಮಾಡಬೇಕು. ಹಾಗೆ ಈ ಕೊತ್ತಂಬರಿ ಸೊಪ್ಪಿನ ಜ್ಯೂಸ್ ಏನಿದೆ ಇದನ್ನ ನೇಸಲ್ ಬ್ಲೀಡಿಂಗಲ್ಲಿ, ಮೂಗಲ್ಲಿ ರಕ್ತ ಬರ್ತಾ ಇದೆ ಅಂತೇಳಿ ಹೇಳಿದಾಗ ಎರಡೇ ಎರಡು ಡ್ರಾಪ್ ಅಷ್ಟು ಈ ಕೊತ್ತಂಬರಿ ಸೊಪ್ಪಿನ ಜ್ಯೂಸನ್ನ ಮೂಗಲ್ಲಿ ಹಾಕೋಬಹುದು. ಎರಡು ಮೂಗಿನ ಹೊಳೆಯಲ್ಲಿ ಎರಡೆರಡು ಡ್ರಾಪ್ ಅಷ್ಟೇ ಹಾಕೋಬೇಕು. ಸೊ ಇದು ಮೂಗಲ್ಲಿ ಬ್ಲೀಡಿಂಗ್ ಆಗ್ತಾ ಇರೋದನ್ನ ಸ್ಟಾಪ್ ಮಾಡ್ಲಿಕ್ಕೂ ಕೂಡ ಸಹಾಯ ಮಾಡುತ್ತೆ. ಹಾಗೆ ಏನಾದ್ರೂ ಸ್ಕಿನ್ ಅಲ್ಲಿ ಏನಾದ್ರೂ ಸಮಸ್ಯೆಗಳಿದೆ ಅಥವಾ ಯಾವ್ದಾದ್ರೂ ಚರ್ಮ ರೋಗ ಇದೆ, ಅವಾಗ ತುಂಬಾ ಉರಿ ಬರ್ತಾ ಇದೆ ಚರ್ಮದಲ್ಲಿ ಅಂತಂದ್ರೆ ಈ ಕೊತ್ತಂಬರಿ ಸೊಪ್ಪಿನ ಪೇಸ್ಟ್ ಅನ್ನ ಮಾಡ್ಬಿಟ್ಟು ಅದನ್ನ ನೀವು ಅಪ್ಲೈ ಮಾಡ್ಕೋಬಹುದು. ಆವಾಗ ನಿಮ್ಗೆ ಬರ್ನಿಂಗ್ ಸೆನ್ಸೇಷನ್ ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ.